ಎಲ್ಲರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಎಲ್ರಿಗೂ ಕೂಡ ಶುಭೋದಯ. ಬೆಳಗ್ಗೆ ಎದ್ದು ನನ್ನ ಬಿಸಿನೀರು ಕುಡಿದು, ಅದಾದಮೇಲೆ ಜ್ಯೂಸ್ ಕುಡಿದು, ಅದೆಲ್ಲ ಆದಮೇಲೆ ನಾನು ನಾನು ಮಧ್ಯಾಹ್ನದ ಅಡುಗೆನ ಶುರು ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾನು ಬೆಳಗ್ಗೆ ಅಷ್ಟೊಂದು ಹೆವಿಯಾಗಿ ಏನೂ ತಿನ್ನೋದಿಲ್ಲ. ಮಧ್ಯಾಹ್ನದ ಅಡುಗೆ ಅಂದರೆ ಇವತ್ತು ಲಂಚ್ಗೆ ನಾನೇ ಇರೋದು, ಯಾರೂ ಇಲ್ಲ ಜೊತೇಲಿ. ಹಾಗಾಗಿ ನಾನು ಮಧ್ಯಾಹ್ನ ಲಂಚ್ಗೆ ಇವತ್ತು ಮೊಸರು ಹಸಿಯಾಳೆ, ಅದಾದಮೇಲೆ ಸೊಪ್ಪಿನ ಪಲ್ಯ ಮಾಡ್ಕೊತಾ ಇದ್ದೀನಿ. ಬಹಳ ಸುಲಭವಾದಂಥ ಈ ಒಂದು ಎರಡು ರೆಸಿಪಿನ ತೋರಿಸೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ನಾನು ಮಾಡ್ತಾ ಇರೋವಂಥ ಲಂಚ್ ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮನೇಲಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಭಾಳ ಸಿಂಪಲ್ ಆಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಒಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ತಕ್ಷಣ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಅರ್ಧ ಈರುಳ್ಳಿನ ತೊಗೊಂಡಿದ್ದೀನಿ. ಇದು ಮೊದಲಿಗೆ ಸೊಪ್ಪಿನ ಪಲ್ಯ ಮಾಡಲಿಕ್ಕೆ. ನಾನು ಇವತ್ತು ಮಾಡ್ತಾ ಇರೋ ಸೊಪ್ಪಿನ ಪಲ್ಯಕ್ಕೆ ಯಾವುದೇ ರೀತಿ ಕಾಳುಗಳನ್ನು ಬಳಸ್ತಾ ಇಲ್ಲ. ತೊಗೊಂಡಿರೋವಂಥ ದಂಟಿನ ಸೊಪ್ಪನ್ನ ಚೆನ್ನಾಗಿ ತೊಳೆದು ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ನಾನು ಸೊಪ್ಪನ್ನ ಬಳಸ್ಕೊತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಸೊಪ್ಪನ್ನ ತೊಳೆದ ಮೇಲೆ ನೀವು ಕಟ್ ಮಾಡ್ಕೊಳ್ಳಿ. ಈಗ ಒಗ್ಗರಣೆಗೆ ನಾನು ಸೊಪ್ಪನ್ನೆಲ್ಲ ತುಂಬಿದ್ದೀನಿ. ತಕ್ಷಣ ಏನು ತಿರುಗಿಸೋದು ಬೇಡ, ಸ್ವಲ್ಪ ನೋಡಿ, ಸ್ವಲ್ಪ ಹೊತ್ತು ಬಿಟ್ಟರೆ ಅದೇ ಎಲ್ಲ ನೀಟಾಗಿ ತಳಕ್ಕೆ ಹೋಗಿರುತ್ತೆ. ಆವಾಗ ತಿರುಗಿಸಿ ಚೆನ್ನಾಗಿ ಸಮವಾಗಿ ಬೇಯ್ಕೊಳ್ಳುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಸೊಪ್ಪಿಗೆ ಮಾತ್ರ ಸ್ವಲ್ಪ ನೋಡಿ ಉಪ್ಪು ಹಾಕಿ, ಜಾಸ್ತಿ ಆದರೆ ತಿನ್ನೋದಕ್ಕಾಗಲ್ಲ, ಹಂಗಾಗಿ. ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಲಿಡ್ನ ಕ್ಲೋಸ್ ಮಾಡಿ ನಾನು ಸುಮಾರು ಸೊಪ್ಪು ಬೇಯ್ಕೊಳ್ಳೋವರೆಗೂ ಬೇಯಿಸ್ಕೊತೀನಿ. ನಾನು ಚೆನ್ನಾಗಿ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊತೀನಿ, ಯಾವುದೇ ರೀತಿ ನೀರನ್ನ ಹಾಕಲ್ಲ. ಈಗ ಸೊಪ್ಪು ಚೆನ್ನಾಗಿ ಬೆಂದಿತ್ತು, ಮಾತ್ರ ಎಳೆ ಸೊಪ್ಪಾಗಿರೋದ್ರಿಂದ ಚೆನ್ನಾಗಿ ಬೆಂದಿತ್ತು. ಈಗ ಇದಕ್ಕೆ ಸ್ವಲ್ಪ ತುರಿದಿಟ್ಕೊಂಡಿರೋ ಅಂಥ ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ತೆಂಗಿನಕಾಯಿ ಎಲ್ಲ ಹಾಕಿದ ಮೇಲೆ ಇವಾಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಈ ಸೊಪ್ಪಿನ ಪಲ್ಯನ ಎತ್ತಿಟ್ಕೊತೀನಿ. ಇಷ್ಟೇ ಸಾಕು, ಇದನ್ನು ಇನ್ನೂ ಜಾಸ್ತಿ ಹೊತ್ತು ಬೇಯಿಸೋದೇನು ಬೇಕಾಗಲ್ಲ. ಲಿಡ್ನ ಕ್ಲೋಸ್ ಮಾಡಿ ನಾನು ಸೈಡಿಗೆ ಎತ್ತಿಟ್ಕೊತೀನಿ. ಸೊಪ್ಪಿನ ಪಲ್ಯ ರೆಡಿ ಆಯಿತು. ಈಗ ಮೊಸರು ಹಸಿಯಾಳೆ ಮಾಡೋದಕ್ಕೆ ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ಕೊತಾ ಇದ್ದೀನಿ. ಮೊದಲು ಸ್ಟವ್ ಹಚ್ಚಿ ಒಂದು ಮಣ್ಣಿನ ಪಾತ್ರೆನ ಇಟ್ಕೊತೀನಿ. ಮಣ್ಣಿನ ಪಾತ್ರೆ ಸ್ವಲ್ಪ ಬಿಸಿ ಆಗಲಿ, ಉರಿ ಮಾತ್ರ ಕಮ್ಮಿಲ್ಲೇ ಇರಬೇಕು. ಮಣ್ಣಿನ ಪಾತ್ರೆ ಇಟ್ಟಾಗ ಉರಿ ಮಾತ್ರ ಕಮ್ಮಿಲ್ಲೇ ಇರಬೇಕು. ಒಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಒಂದೇ ಒಂದು ಚಿಟಿಕೆ ಆಗೋಷ್ಟು ಹಿಂಗು, ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಬಳಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚ ಆಗುವಷ್ಟು. ಈಗ ಚೆನ್ನಾಗಿ ಚಿಟಪಟ ಅಂತ ಸಿಡಿಲಿ, ಚೆನ್ನಾಗಿ ಚೆನ್ನಾಗಿ ಆ ಸಾಸಿವೆ ಸಿಡ್ದಿರೋ ಘಮ ಬರಬೇಕು, ಆವಾಗಲೇ ಈ ಸಾರು ಚೆನ್ನಾಗಾಗೋದು. ಸ್ವಲ್ಪ ಬೆಳ್ಳುಳ್ಳಿನ ಹೆಚ್ಚಾಗಿ ಹಾಕ್ಕೊಳ್ಳಿ. ಅದಾದಮೇಲೆ ಒಣಮೆಣ್ಸಿನ್ಕಾಯಿ. ಈಗ ಚೆನ್ನಾಗಿ ಬೆಳ್ಳುಳ್ಳಿ ಎಲ್ಲ ಒಂದು ಒಳ್ಳೆ ಕಂದು ಬಣ್ಣ ಬರಲಿ ಚೆನ್ನಾಗಿ. ಅದಾದಮೇಲೆ ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ ನಾನು, ಸ್ವಲ್ಪ ಕರಿಬೇವಿನ ಸೊಪ್ಪು. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೋಬೇಕಾಗುತ್ತೆ. ಈ ಒಂದು ಮೊಸರು ಹಸಿಯಾಳೆಗೆ ಚೆನ್ನಾಗಿ ಬೆಳ್ಳುಳ್ಳಿ ಬಿದ್ರೇ ಚೆನ್ನಾಗಿರೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ, ಒಂದೆರಡು ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ, ಕಲರ್ ಚೆನ್ನಾಗಿರುತ್ತೆ ಅಂತ. ಈಗ ನಾನು ಸ್ಟವ್ನ ಆಫ್ ಮಾಡ್ಕೊತೀನಿ. ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ನೀರನ್ನ ಹಾಕ್ತೀನಿ. ತಣ್ಣೀರನ್ನ ಹಾಕಿ ಬಿಟ್ಬಿಡ್ತೀನಿ ನಾನು. ಯಾಕೆಂದರೆ ಮಸಾಲೆ ಏನು ಸೀಬಾರ್ದು, ಮಣ್ಣಿನ ಪಾತ್ರೆ ಅಲ್ವಾ, ಅದು ಕಾವು ಜಾಸ್ತಿ ಇರುತ್ತೆ, ಮಸಾಲೆ ಎಲ್ಲ ಸೀದೋಗ್ಬಿಡುತ್ತೆ, ಕಲರ್ ಚೇಂಜ್ ಆಗುತ್ತೆ, ಅಷ್ಟು ಚೆನ್ನಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀರನ್ನ ಹಾಕಿ ನಾನು ಸ್ಟವ್ನು ಆಫ್ ಮಾಡಿದ್ದೀನಿ. ಇದನ್ನು ಮುಚ್ಚಿಡ್ತೀನಿ. ಮೊಸರು ಹಸಿಯಾಳೆಗೆ ಬೇಕಾಗಿರೋಂಥ ತಯಾರಿ ಮುಗೀತು. ಈಗ ಅದಕ್ಕೆ ಮೊಸರನ್ನ ಕಡ್ಕೋಬೇಕಾಗತ್ತೆ. ನಾವು ಗಟ್ಟಿ ಮೊಸರು ತೊಗೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಡ್ಕೋಬೇಕಾಗುತ್ತೆ. ತುಂಬಾ ಈಸಿಯಾಗಿ ಆಗೋವಂಥ ಮೊಸರು ಹಸಿಯಾಳೆ ಇದು. ಕೇವಲ ಐದು ನಿಮಿಷದಲ್ಲಿ ಆಗೋಗುತ್ತೆ. ಚೆನ್ನಾಗಿ ಗಟ್ಟಿ ಮೊಸರನ್ನ ಚೆನ್ನಾಗಿ ಕಡ್ಕೊಂಡಿದ್ದೀನಿ ನಾನು. ನೀವು ಬರೀ ಮುದ್ದೆಗಷ್ಟೇ ಊಟ ಮಾಡ್ತೀನಿ ಅಂದರೆ ಸ್ವಲ್ಪ ಗಟ್ಟಿಯಾಗೇ ಇರಲಿ, ಪರವಾಗಿಲ್ಲ, ನಡೆಯುತ್ತೆ. ಆದರೆ ಅನ್ನಕ್ಕೂ ಸೇರಿಸಿ ಅಂದರೆ ಸ್ವಲ್ಪ ನೀರನ್ನ ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಅನ್ನಕ್ಕೆ ಬಳಸ್ಕೊತಾ ಇದ್ದೀನಿ ಈ ಸಾರನ್ನ, ಅದಕ್ಕೋಸ್ಕರ ಈಗ ನಾನು ಕಡ್ದಿಟ್ಟಂಥ ಮೊಸರನ್ನ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ಬಹಳ ರುಚಿಯಾಗಿರುತ್ತೆ, ಬೇಯಿಸೋ ಅಂಥ ಅವಶ್ಯಕತೆ ಇಲ್ಲ, ಗಂಟೆಗಟ್ಟಲೆ ಸಮಯನ ತಿನ್ನೋದಿಲ್ಲ ಈ ಒಂದು ಸಾರು, ಬಹಳ ಚೆನ್ನಾಗಿರುತ್ತೆ. ಇದನ್ನು ಮೊಸರು ಹಸಿಯಾಳೆ ಅಂತ ಕರೀತಾರೆ. ಸ್ವಲ್ಪ ನೀರನ್ನ ಹಾಕ್ಕೊತೀನಿ ನಾನು ಅಷ್ಟೇ. ಈಗ ಸಾರನ್ನ ಹದಗೂಡಿಸ್ಕೊಂಡು ಇದ್ರ ಜೊತೆ ನಾನಿವತ್ತು ಅನ್ನ ಮಾಡ್ಕೊಂಡಿದ್ದೀನಿ ಮಧ್ಯಾಹ್ನಕ್ಕೆ. ಮನೇಲಿ ಎಲ್ಲರೂ ಇದ್ದರೆ ಮುದ್ದೆ ಮಾಡಿದರೆ ಈ ಸಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಅದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ಸಾರನ್ನ ಒಂದುಗೂಡಿಸ್ಕೊಂಡಿದ್ದೀನಿ. ಬಹಳ ರುಚಿಯಾಗಿ ಬರುತ್ತೆ ಈ ಸಾರು, ತುಂಬ ಈಸಿ ಕೂಡ ಮಾಡೋದು. ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ. ಇದಂತೂ ಘಮ ಸೂಪರಾಗಿರುತ್ತೆ ಕಣ್ರಿ. ಈ ಸಾರು ಟೇಸ್ಟ್ ಮಾತ್ರ ಭಾಳ ಇಷ್ಟ ಆಗುತ್ತೆ ನಿಮಗೆ, ಖಂಡಿತ ಒಮ್ಮೆ ಟ್ರೈ ಮಾಡಿ. ನಾನಿಲ್ಲಿ ಅನ್ನ ಮತ್ತು ಸೊಪ್ಪಿನ ಪಲ್ಯನ ತೊಗೊಂಡಿದ್ದೀನಿ. ಇದು ನನ್ನ ಡಯಟ್ ಫುಡ್.
ಯಾವುದೇ ರೀತಿ ಕಾಳುಗಳನ್ನು ಹಾಕಿಲ್ಲ ನಾನು ಈ ಸೊಪ್ಪಿನ ಪಲ್ಯ ಮಾಡಲಿಕ್ಕೆ. ಬಹಳ ರುಚಿಯಾಗಿ ಬಂದಿತ್ತು. ಸೊಪ್ಪು ಕೂಡ ದಂಟಿನ ಸೊಪ್ಪಾಗಿರೋದ್ರಿಂದ ಬಹಳನೇ ರುಚಿಯಾಗಿ ಬಂದಿತ್ತು. ನೋಡಿ, ಇಷ್ಟು ಅನ್ನ ತೊಗೊತೀನಿ ನಾನು. ಮಧ್ಯಾಹ್ನದ ಹೊತ್ತು ಮಾತ್ರ ಇಷ್ಟು ಅನ್ನ ತೊಗೊಳ್ಳೋದು, ರಾತ್ರಿ ಮಾತ್ರ ಅನ್ನ ಎಲ್ಲ ಊಟ ಮಾಡಲ್ಲ ನಾನು. ಅನ್ನ ಚಪಾತಿ ಏನೂ ಇರಲ್ಲ, ಸೂಪ್ ಆಗಿರ್ಬೋದು, ಸ್ಯಾಲೆಡ್ಗಳಾಗಿರ್ಬೋದು, ಈ ಥರನೇ ಇರುತ್ತೆ. ಭಾಳ ಸ್ಟ್ರಿಕ್ಟಾಗಿ ಡಯಟ್ ಮಾಡ್ತಾಯಿದ್ದೀನಿ ನಾನು. ಅದ್ರ ಜೊತೆ ಈ ಮಜ್ ಮೊಸರು ಹಸಿಯಾಳೆ ಬಹಳ ಚೆನ್ನಾಗಿರುತ್ತೆ ಕಣ್ರಿ ಈ ಸಾರು ಮಾತ್ರ. ಒಮ್ಮೆ ಟ್ರೈ ಮಾಡಿ ಈ ಸಾರನ್ನ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you so much video ನೋಡಿದ್ದಕ್ಕೆ. ಎಲ್ರಿಗೂ ಕೂಡ ನಮಸ್ಕಾರ.